ಕದಿಯಲ್ಲಿದ್ದ ರಾ ಜನಕಿ ಏನಣ್ಣ ಮಧ್ಯಾಹ್ನ ಹೊತ್ ಫೋನ್ ಮಾಡಿದ್ರೂ ಎತ್ತಲ್ಲ ಬೆಳಿಗ್ ಹೊತ್ ಮಾಡಿದ್ರೂ ಎತ್ತಲ್ಲಾ ರಾತ್ರಿ ಹೊತ್ ಮಾಡಿದ್ರೂ ಎತ್ತಲ್ಲ ನಾನಣ್ಣ ಮನ್ಸೂರು ನಾನಣ್ಣ ಮನ್ಸೂರು ಹಾ

ಅನ್ನೇ ಸಾಬ್ರು ನಮ್ಮ ಅಪ್ಪನ ಹೆಸರು ನನ್ನ ಹೆಸರು ಮನ್ಸೂರ್ ಅಂತ ಯಾಕೆ ಹೇಳಿ ಫೋನ್ ಮಾಡಿದ ನಮ್ಮ ಅಪ್ಪ ಆ ಕೇಳ್ ಮರ ಯಾವನ ಆ ಕಡೆ ಮಾವಿನ ತೋಟ ಕೊಡವ ಏನೋ ಅಂತ ಕೇಳೋ ಅಂತ ಸಿಕ್ಕಿದ್ರು ಅದೇ ನಂಬರ್ ಯಾವಾಗನಾ ಕೊಟ್ಟ್ರೋ ಬೆಳೆಗೆ ಸಿಕ್ಕಿದ್ರು ಇದು

ಒಂದೆರಡು ಒಂದೆರಡು ನಾಟಿ ಮರ ಎಲ್ಲ ಸುತ್ತಲೂ ಮುಳ್ತಂತಿ ಮಾಡವ್ರೆ ಲಾಯರ್ ನಾರಾಯಣಪ್ಪ ಅಂತ ಬೆಂಗಳೂರಾಗ ಅವ್ರವ್ರು ನಿಮ್ಮ ಅಪ್ಪರ್ಗೆ ಚೆನ್ನಾಗ್ ಗೊತ್ತು ಅವ್ರಿಗೆ ಹೇಳ್ರಿ ನಿಮ್ಮ ಅಪ್ಪ ಹೇಳಿದ್ ನೋಡಿ ಗೊತ್ತಾಗ ನಿಮ್ಮ ತೋಟ ಬಿಟ್ಟು ಮೇಗಡೆಗೆ ಹತ್ತ ಇದು ಮಸಾರ್ ಹೋಗ್ತಾರಲ್ಲ ನೋಡು ಅಣ್ಣ ಒಂದ್ ನಿಮಿಷ ಸುಮ್ಮಿ ಒಂದ್ ನಿಮಿಷ ನಾನು ಮಾತಾಡಕ್ಕೆ ನಮ್ಮ ಅಪ್ಪರ್ದ್ ಬೇರೆ ವ್ಯವಹಾರ ಈಗ ಹ್ಮ್ ಭಾಗ ಮಾಡ್ಬಿಟ್ಟವ್ರೆ ನಮ್ಮ ಅಪ್ಪರ್ದ ಬೇರೆ ವ್ಯವಹಾರ ನಂದೇ ಬೇರೆ ವ್ಯವಹಾರ ನನಗೆ ಯಾವನ ಮರಗಳು ಇದ್ರೆ ಕೊಡ್ಸು ಅದೇನೆ ಅಂತ ಕನ್ಸೆಷನ್ ಕೊಡ್ತೀನಿ ನನಗೆ ಅಷ್ಟು ದೊಡ್ಡದು ನಾಟ ಗೊತ್ತಲ್ಲ ನಮಗೆ ತೋಟ ತರಸ್ತೀನ್ ಬೇಕರ ಅಷ್ಟೇ ಯಾವು ಇಲ್ವಾ ಹಂಗಾರೆ ಇವು ಅಣ್ಣ ಬೇರೆ ಮರಗಳು ಯಾವು ಇಲ್ವಾ ಬೇವಿನ್ ಮರ ಕೂಯಿಸಾಕ ಹಾ ಬೇವಿನ್ ಮರಗಳು ಅವು ಈಗ ಕೂಯಿ ಮರನ ಕೂಯಿಸ್ತೀನಿ ತೋಟೆನ ತಗಂತೀನಿ

ಅದು ಮಾರಿ ಎಲ್ಲಾ ಜನಗಳೆಲ್ಲ ಹಳ್ಳಿ ಹಳ್ಳಿ ಮೇಲೆ ದುಡ್ಡ್ ಹಾಕಿ ಅವ್ರ ಏನ್ ಮಾರಿನ ಅದನ್ನ ತಿನ್ನಕಲ್ಲ ಅವರು ದೇವಸ್ಥಾನ ಕಟ್ಟಾಕಿ ಅದು ಮಾರಿ ಬಿಟ್ಟ ಜಾಗನಾಗೆ ಹಳೆ ಜಾಗ ಹಳೆ ದೇವಿ ಮರ ಅದು ಪರಂಗಣ್ಣ ಪರಂ ಪರಂಗಿ ಹಣ್ಣು ಆ ಪರಂಗಿ ಹಣ್ಣು ಅಂತ ಅಂದ್ರೆ ಇಲ್ಲಿ ಐದಪ್ಪ ಅವ್ರು ಕೊಟ್ಟವ್ರು ಹಂಗೋ ಎಲ್ಲಾ ಕಿಟ್ಕೊಂಡ್ ಹೋಗ್ತಾರೆ ಒಟ್ನಾಗೆ ಇದು ನಿನ್ಗ ಯಾಕೆ ಉಪ್ಸ ಅಣ್ಣ ಉಪ್ಸಲ್ಲ ಏ ಊಟ ಊಟ ಯಾಕೋ ಊಟ ಸೇರಲ್ಲ ಕೈ ಮಸ್ಗಾದಂಗ ಐತೆ ಆ ಸಾಹೇಬರೇ ಯಾಕೆ ಯಾಕೋ ಊಟ ಕಂಡು ವಾಂತಿ ಬಂದಂಗ ಆಗುತ್ತೆ ಹೌದಾ ಹಂಗಾದ್ರೆ ಏನ್ ಮಾಡ್ತೀರಾ ಗೊತ್ತಣ್ಣ ಬೇಜಾರ್ ಬೇಜಾರು ಮಾಡ್ಕೊಂಬೇಡ್ರಿ ಹಾ ನೀವ್ ಪಂಚಾಯ ಇಟ್ಕೊಂಡಿದೀರ ಏನ್ ಇಟ್ಕೊಂಡಿದೀರ ಈಗ ಈಗ ಕುಂತಿದೀನಿ ಅವ್ ಮನಿ ಕಂತಿದೀರಾ ಇಲ್ಲ ಇಲ್ಲ ಇದ ಏನೋ ಇದು ಬರಲ್ಲ ಸ್ವಾಮಿ ಏನ್ ಗೊತ್ತಾ ಕೈ ಮಸ್ಕ್ ಆಗಿರ್ತೇತಲ್ಲಾ ಓ ಆ ಹಿಂದಗಡೆ ಹ್ಮ್ ತಿಕ್ದೋಳಿಗ್ ಕೈ ಕಂಡು ಮುಗ್ಸ್ ನೋಡ್ಕೊಣ ಸರಿ ಸರಿ ಆ ಹಿಂದ್ಗಡೆ ತಿಕ್ದೋಳಿಗ್ ಕೈ ಕಂಡು ಬೆಡ್ಲಿ ಬೆಡ್ಲಿ ಕಂಡು ಮೂಸ್ ನೋಡ್ಕಲಿ ಅಣ್ಣ ಹೋಗುತ್ತೆ ಅದು ಹಿಂದಗಡೆ ತಿಂಕ್ ಫುಲ್ ತಿರುಗುಸ್ಕೊಂಡು ಮೂಗ ಹತ್ರ ಇಟ್ಕೊಳಿ ಹೋಗುತ್ತ ಊಟ ಸೇರುತ್ತೆ ಆಮೇಲೆ ಆಬುನ್ ಮಗಳ ಅಣ್ಣ ನೀನು ಸರಿಗ್ ಮಾತಾಡಂಗಿದ್ರೆ ಮಾತಾಡು ನಾವೇನೋ ಕೈ ಮಸ್ಕಾಲ ಐತೆ ಅಂದೋರಾ ಅದಕ್ಕೆ ಔಷಧಿ ಹೇಳಿದೆ ಅಷ್ಟೇನೆ ಅದು ಊಟ ಸೇರಲ್ವಲ್ಲ

ಬಳ್ಳಾಪುರದಾಗ <laughs> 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 <appeal> ಇಲ್ಲ ಅಣ್ಣ ಮಾ ಚಿಕಾಪುರ ನೋಡಕ್ಕಿಮ್ಮ ಅಯ್ಯೋ ನೀ ಇಂತ ಟೈಮ್ಗೆ ನರಸಿಂಹ ಮಣ್ಣನಿ ಇರ್ಬೇಕಾಗಿತ್ತಣ್ಣಾ ಯಾಕ್ ಗಂಟೆ ನಾ ಮನೆ ಹಿಂಗಾಗೋಯ್ತಲ್ಲ ಅಣ್ಣಾ ಸತ್ತೋಯ್ತ ಅಣ್ಣ ಕೊನೆಗ್ ಸತ್ತೋದ್ರು ಉಳಿಲಿಲ್ಲ ಉಳಿಲ್ಲ ಅಣ್ಣ ಸತ್ತೋದ್ರು ಅಣ್ಣಾ ಸತ್ತೋಗ್ಬುಟ್ರು ಉಳಿಲಿಲ್ಲ ಯಾರು ಆ ಯಾರ

നമ്മネル സത്തോദ്രല്ല ഞാൻ നീനെ മടിക്കം വെക്കണേ അയ്യ നീ ആ ആ ഐറ്റാറോ വെറ്റിൽ വെർ 11 11 11 ഓരേം വെച്ചിട്ടുണ്ട് അല്ല നമ്മネル സത്തോദ്രല്ല